ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ತರಕಾರಿ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಆ ಅದ್ರ ಜೊತೆಗೆ ಅನ್ನಕ್ಕೆ ಇಟ್ಟಿದ್ದೀನಿ, ಆಮೇಲೆ ಮೊಳಕೆ ಕಟ್ಬೇಕು ಕಾಳನ್ನ, ಹಂಗಾಗಿ ನೆನೆಯಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಳಕೆ ಕಟ್ಟಿ ಸಾಂಬಾರ್ ಇತ್ತು. ತರಕಾರಿ ಸಾಂಬಾರ್ ಮಾಡ್ಬಿಟ್ಟು ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಬಜ್ಜಿ ಆ ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊ, ಯಾವ ತರ ತೋರಿಸ್ತೀನಿ ನಿಮ್ಗೆ. ಈ ತರ ಮೆಣಸಿನ್ಕಾಯಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಬಜ್ಜಿ, ಹಂಗಾಗಿ ತಂದಿದ್ದೆ ನಿನ್ನೆ. ಇವಾಗ ಮಾಡೋಣ ಅಂತ ಅನ್ಬಿಟ್ಟು ತೊಳೆದು ಇಟ್ಕೊಂಡಿದೀನಿ. ಆ ಆಮೇಲೆ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡೋಣ ಅಂತ. ಅದ್ರ ಜೊತೆಗೆ ಬದನೆಕಾಯಿ ತಂದಿದ್ದೆ, ಅದ್ರಲ್ಲಿ ಎಣ್ಗಾಯಿ ಮಾಡೋಣ ಅಂತ ಅನ್ಬಿಟ್ಟು ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್. ಇವತ್ ಮಾಡೋದ ನಾಳೆ ಮಾಡೋದ ಗೊತ್ತಾಗ್ತಾ ಇಲ್ಲ, ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಅನ್ಕೊಂಡೆ. ಇನ್ನೊಂದ್ಸಲಿ ಅನ್ನಿಸ್ತು ಮುದ್ದೆ ಮಾಡ್ಬಿಟ್ಟು ನಾಳೆ ಎಣ್ಗಾಯಿ ಮಾಡೋಣ ಅಂತ ಅನ್ನಿಸ್ತು ನಾಳೆ ಬೆಳಿಗ್ಗೆಗೆ. ಹಂಗಾಗಿ ಮಾಡ್ತಾ ಇದೀನಿ ಇವಾಗ. ಅನ್ನ ಕೂಡ ಆಯ್ತು. ಮಧ್ಯಾಹ್ನ ಬಸ್ಸಿಗೆ ಊಟ ತಗೊಂಡು ಹಂಗೆ ಹೋಗ್ಬೇಕು, ವಾಟರ್ ಮಾಡ್ತಾ ಇದಾರೆ, ಅದನ್ನು ಒಂದ್ಸಲಿ ವಿಸಿಟ್ ಮಾಡ್ಕೊಂಡ್ ಬರ್ಬೇಕು, ಏನಾಗ್ತದೆ ಏನು ಅಂತ ನೋಡ್ಕೊಂಡು. ಆ ಇವಾಗ ಅನ್ನ ಬಸಿಬೇಕು, ಅನ್ನ ರೆಡಿ ಆಯ್ತು. ಈಗ ಟೇಸ್ಟಿಯಾಗಿ ಬಜ್ಜಿನ ಯಾವ ತರ ಮಾಡ್ಕೊಳ್ಳೋದು ಅಂತ ಅನ್ಬಿಟ್ಟು ತೋರಿಸ್ತೀನಿ. ಆ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಎಲ್ಲಾರು ಬಜ್ಜಿ ಮಾಡೋದು ಎಲ್ಲಾರು ಗೊತ್ತಿರುತ್ತಲ್ವಾ. ಆದ್ರೆ ಸಿಂಪಲ್ ಆಗಿ ಹೆಂಗಪ್ಪ ಮಾಡ್ಕೊಳ್ಳೋದು ಬಜ್ಜಿನ, ಆಮೇಲೆ ಟೇಸ್ಟ್ ಇನ್ನ ಚೆನ್ನಾಗಿ ಟೇಸ್ಟ್ ಹೆಂಗ್ ಬರುತ್ತೆ ಅನ್ನೋದನ್ನ ನಿಮ್ಗೆ ಶೇರ್ ಮಾಡ್ತೀನಿ. ಬನ್ನಿ ಹೆಂಗ್ ಮಾಡೋದಂತ ಅನ್ಬಿಟ್ಟು ತೋರಿಸ್ತೀನಿ.
ಇಲ್ಲಿ ಖಾರ ಇಲ್ಲದೆ ಇರುವಂಥ ಮೆಣಸಿನ್ಕಾಯಿನ ನಾನು ಇಲ್ಲಿ ತಗೊಂಡಿದ್ದೀನಿ. ದಪ್ಪ ದಪ್ಪ ಇರುವಂಥ ಮೆಣಸಿನ್ಕಾಯಿನ ತಗೊಂಡಾಗ ಈ ಬಜ್ಜಿ ತುಂಬಾನೇ ಟೇ ಚೆನ್ನಾಗಿರುತ್ತೆ. ನಾನು ಒಂದು ಹೋಟ್ಲಲ್ಲಿ ಬಜ್ಜಿನ ತಿಂದಿದ್ದೆ, ಅವಾಗ ಎಕ್ಸ್ಟ್ರಾ ನಾವು ಮನೇಲಿ ಮಾಡೋದಕ್ಕಿಂತ ಎಕ್ಸ್ಟ್ರಾ ಟೇಸ್ಟ್ ಇತ್ತು. ಹಂಗಾಗಿ ಅವ್ರನ್ನ ಕೇಳಿ ನೋಡಿದೆ, ಹೆಂಗೆ ಹೆಂಗ್ ಮಾಡ್ತೀರಾ ಅಂತ. ಎಲ್ಲಾದ್ರೂ ಹೋದಾಗ ನಾನು ನಿಜವಾಗ್ಲೂ ಎಲ್ಲರೂ ಹಿಂಗೆ ಕೇಳಿ ಕೇಳಿ ಇದು ಮಾಡ್ತೀನಿ. ಏನಾದ್ರು ತುಂಬಾ ಚೆನ್ನಾಗಿತ್ತು ಅಂತ ಅಂದ್ರೆ ನನಗೆ ಗೊತ್ತಿರೋರು ಅಥವಾ ನಾವು ಅಲ್ಲಿಗೆ ಪದೇ ಪದೇ ಹೋಗ್ತಾ ಇದೀವಿ ಅಂತಂದ್ರೆ ಅಲ್ಲಿ ಕೇಳ್ತೀನಿ ನಾನು, ಯಾರೋ ಪರಿಚಯ ಇದ್ರೆ ಹೆಂಗ್ ಮಾಡ್ತೀರಾ ಹೆಂಗೆ ಅಂತ ಅನ್ಬಿಟ್ಟೆಲ್ಲ. ಅವಾಗ ಹೇಳಿದ್ದು ಈ ಟಿಪ್ಸ್ನ. ಹಂಗಾಗಿ ನಾನು ಇಲ್ಲಿ ಫಾಲೋ ಮಾಡ್ತೀನಿ ಒಂದೊಂದ್ಸಲಿ. ನೋಡಿ, ಈ ತರ ನೀನು ಉದ್ದಕ್ಕೆ ಬೇಕಾದ್ರೂ ನೀವು ಈ ತರ ಉದ್ದುದ್ದ ಇದ್ರೆ ಕೆಲವ್ರಿಗೆ ಬಜ್ಜಿ ಇಷ್ಟ ಆಗುತ್ತಲ್ವಾ, ಹಂಗಾಗಿ ಆ ತರನು ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು. ಅಥವಾ ಒಂದ್ರಲ್ಲಿ ಎರಡು ಬಜ್ಜಿಗಳಾಗೋ ತರನು ಬೇಕಾದ್ರೂ ನಾವು ಮಾಡ್ಕೊಳ್ಬೋದು, ನಾಲ್ಕು ಬಜ್ಜಿ ಆಗೋ ತರನು ಬೇಕಾದ್ರೆ ಮಾಡ್ಕೊಳ್ಬೋದು. ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು, ಒಂದ್ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ಹೊತ್ತು ನಾವು ಇದನ್ನ ಒಂದ್ ಹತ್ತರಿಂದ ಹದಿನೈದು ನಿಮಿಷ, ಅಂದ್ರೆ ನಾವು ಹಿಟ್ಟು ಕಲ್ಸ್ಬೇಕು ಅಥವಾ ಎಣ್ಣೆನ ಬಿಸಿ ಮಾಡ್ಬೇಕಲ್ವಾ, ಆ ಒಂದು ಟೈಮಲ್ಲಿ ನಾವು ಈ ತರ ಮಾಡಿ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಬಿಟ್ರೆ ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ. ಇನ್ನೊಂದು ಟಿಪ್ಸ್ ಏನ್ ಗೊತ್ತಾ, ನಾವ್ ಇದಕ್ಕೆ ಉಪ್ಪು ಹಾಕಿರ್ತೀವಲ್ವಾ, ಹಿಟ್ಟನ್ನ ಕಲ್ಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕೋಬೇಕು. ಯಾಕೆಂದ್ರೆ ಬಜ್ಜಿಗೆ ಆಲ್ರೆಡಿ ಮೆಣಸಿನ್ಕಾಯಿಗೆ ನಾವು ಉಪ್ಪು ಹಾಕಿದೀವಿ, ಅದನ್ನ ನೋಡ್ಕೊಂಡು ನೀವು ಹಾಕ್ಬೇಕಾಗುತ್ತೆ. ನೋಡಿ ಈ ತರ ಚೆನ್ನಾಗಿ ಶೇಕ್ ಮಾಡ್ಬೇಕು. ಶೇಕ್ ಮಾಡ್ಬಿಟ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಒಂದೊಂದ್ ಸ್ವಲ್ಪ ಹಿಡ್ಕೊಳ್ಳುತ್ತಲ್ವಾ, ಹಂಗಾಗಿ ಅದನ್ನ ಕ್ಲೋಸ್ ಮಾಡಿ ಬಿಟ್ಟು ಇವಾಗ ನಾವು ಹ್ಮ್ ಏನು ಎಣ್ಣೆ ಕಾಯೋದಕ್ಕೆ ಆಮೇಲೆ ಹಿಟ್ಟನ್ನ ಕಲ್ಸೋದಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅಷ್ಟರಲ್ಲಿ ಇದು ನೀಟಾಗಿ ಆ ಉಪ್ಪು ಖಾರ ಇಟ್ಕೊಳ್ಳುತ್ತೆ. ಬನ್ನಿ ಇವಾಗ ಇಲ್ಲಿ ನಾನು ಡಿಮಾರ್ಟ್ ಅಲ್ಲಿ ತಂದಿರ್ತಕ್ಕಂಥ ಕಡಲೆ ಹಿಟ್ಟು ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಹಾಕೊಂಡಿದ್ದೀನಿ. ನೀವು ಆ ಒಂದು ಮೆಣಸಿನ್ಕಾಯಿನಲ್ಲಿ ಖಾರ ಇದ್ರೆ ಇದಕ್ಕೆ ಖಾರ ಸೇರಿಸೋ ಅವಶ್ಯಕತೆ ಇಲ್ಲ. ಖಾರ ಇರ್ಲಿಲ್ಲ ಅಂತಂದ್ರೆ ಒಂದೇ ಒಂದ್ ಸ್ವಲ್ಪ ಹಾಕೋತಾ ಇದ್ದೀನಿ ನಾನು. ಇಲ್ಲಿ ಒಂದೇ ಒಂದು ಸ್ವಲ್ಪನೇ ಸೋಡಾ ಹಾಕ್ತೀನಿ. ನಾನು ಯಾವಾಗ್ಲೂ ಸೋಡಾ ಬಳಸೋದೇ ಇಲ್ಲ, ನಿಮ್ಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಆ ಒಂದು ಡಿಮಾರ್ಟ್ ಅಲ್ಲಿ ತರುವಂತ ಕಡಲೆ ಹಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಕ್ರಿಸ್ಪಿಯಾಗಿ ಬರುತ್ತೆ. ನೀವೇನಾದ್ರೂ ಭಾಗ್ಯಲಕ್ಷ್ಮಿ ಏನಾದ್ರು ತರ್ತೀರಾ ಅಂತಂದ್ರೆ ಒಂದ್ ಎರಡ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ಕೋಬೇಕಾಗತ್ತೆ. ಅವಾಗ ಕ್ರಿಸ್ಪಿನೆಸ್ ಚೆನ್ನಾಗ್ ಬರುತ್ತೆ. ಇವಾಗ ಸ್ವಲ್ಪ ಈ ಕಡಲೆ ಹಿಟ್ಟು ತಿಂದಾಗ ಕೆಲವ್ರಿಗೆ ಹೊಟ್ಟೆ ಕೆಡುತ್ತಲ್ವಾ, ಹಂಗಾಗಿ ಓಂಕಾಳನ್ನ ಸ್ವಲ್ಪ ಇದ್ ಮಾಡಿ ಹಾಕೊಂಡಿದ್ದೀನಿ. ಹಾಕೊಂಡು ಒಂದ್ ಲೋಟದಷ್ಟು ನೀರ್ ಹಾಕೊಂಡೆ, ಅದು ಸಾಲಲ್ಲ ಗೊತ್ತು ನಂಗೆ. ಇವಾಗ ಮತ್ತೆ ಒಂದ್ ಅರ್ಧ ಲೋಟದಷ್ಟು ನೀರು ಇಡ್ಸುತ್ತೆ. ಮೊದ್ಲು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಕೆಲವೊಂದು ಅಡಿಗೆಗಳು ಯಾವ ತರ ಅಂತಂದ್ರೆ ಕೈಯಲ್ಲಿ ಮಿಕ್ಸ್ ಮಾಡಿದ್ರೇನೆ ಚಂದ, ಅಥವಾ ಇನ್ನೊಂದು ಇನ್ನ ಕೆಲವು ಸಲಾಡ್ಸ್ ಎಲ್ಲ ಇರುತ್ತೆ ನೋಡಿ, ಅದಕ್ಕೆ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೇನೆ ಚೆನ್ನಾಗ್ ಬರುತ್ತೆ. ಈ ತರ ಒಂದೊಂದು ಅಡುಗೆಗಳು ಒಂದೊಂದ್ ತರ ಅಲ್ವಾ, ಹಂಗಾಗಿ ಇದನ್ನ ಹಿಟ್ಟನ್ನ ನಾವು ಕಲ್ಸ್ಬೇಕಾದ್ರೆ ಕೈನಲ್ಲೇ ಕಲ್ಸ್ಬೇಕು, ಅವಾಗ್ಲೇನೆ ತುಂಬಾ ಚೆನ್ನಾಗಿ ಇದಾಗುತ್ತೆ. ಸ್ವಲ್ಪ ಅರಳೋ ಅಷ್ಟರಲ್ಲಿ ನಾವು ಎಣ್ಣೆನ ಬಿಸಿ ಮಾಡ್ಕೊಂಡ್ ಬಂದ್ಬಿಡೋಣ. ನೋಡಿ ಈ ಕನ್ಸಿಸ್ಟೆನ್ಸಿ ಇದ್ರೆ ಸೂಪರ್ ಆಗಿ ಬಜ್ಜಿ ಬರುತ್ತೆ. ಬಜ್ಜಿನಲ್ಲಿ ಹೆಂಗ್ ಗೊತ್ತಾ, ಒಂದ್ ಅರ್ಧ ಭಾಗದಷ್ಟು ಹಿಟ್ಟನ್ನ ಇಟ್ಕೊಂಡಿರ್ಬೇಕು, ಇನ್ನ ಅರ್ಧ ಭಾಗದಷ್ಟು ಮೆಣಸಿನ್ಕಾಯಿ ವೈಟ್ ವೈಟ್ಗಾಗುತ್ತೆ ನೋಡಿ. ಈ ಹಸಿರು ಮೆಣಸಿನ್ಕಾಯಿನೆಲ್ಲ ಹುರಿದಾಗ ನಾವು ವೈಟ್ ವೈಟ್ಗಾಗುತ್ತೆ ನೋಡಿ, ಆ ತರ ಆದಾಗ ತುಂಬಾನೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದ್ರಲ್ಲೂ ಇವಾಗ ಮಳೆ ಅಂತೂ ಬರ್ತಾನೆ ಇದೆ. ಆ ಟೈಮಲ್ಲಿ ಈ ಬಜ್ಜಿ ಬೋಂಡಾ ತಿನ್ಬೇಕು ಅಂತ ಅನ್ಸುತ್ತೆ. ನಂತರ ನಿಮ್ಗೆ ಯಾರಿಗೆಲ್ಲ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನನ್ಗೂ ಅಷ್ಟೇ ತುಂಬಾ ಅನ್ಸ್ತಾ ಇರುತ್ತೆ. ಹಂಗಾಗಿ ಆದ್ರೆ ಮಾಡಿದಾಗ ನಾವೇ ಒಂದ್ ಎಕ್ಸ್ಟ್ರಾ ತಿನ್ಬಿಡ್ತೀವಿ, ಅದೊಂದ್ ಭಯ. ಹಂಗಾಗಿ ಒಂದು ಎರಡು ಇಷ್ಟೇ ಲೆಕ್ಕ ಹಾಕೊಂಡು ಮಾಡ್ತೀನಿ. ಆ ನೋಡಿ ಈ ತರ ಎಲ್ಲ ಬಜ್ಜಿಗಳನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನೀವು ನಾನು ಉದ್ದುದ್ದನ್ನೇ ಕಟ್ ಮಾಡಿಲ್ಲ, ಎಲ್ಲಾನು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಎಣ್ಣೆನ ಸ್ವಲ್ಪನೇ ಹಾಕೊಂಡು ಇಲ್ಲಿ ಕರಿತಾ ಇದ್ದೀನಿ. ಇನ್ನೊಂದು ಟಿಪ್ಸ್ ಏನ್ ಗೊತ್ತಾ, ಈ ಸ್ಟೀಲ್ ಬಾಂಡಿಗಳಲ್ಲಿ ಕರಿಯೋದಕ್ಕೆ ಹೋಗ್ಬಿಡಿ, ಅದೊಂಥರ ಅಂಟ್ಕೊಂಡಂಗ್ ಆಗ್ಬಿಡುತ್ತೆ. ಹಂಗಾಗಿ ಇಂಡಾಲಿಯಂ ಇರುತ್ತೆ ಅಥವಾ ನಾನ್ ಸ್ಟಿಕ್ಕು, ನೀವೇ ಬೇರೆದ್ರಲ್ಲಿ ಕರಿಬೋದು. ಆದ್ರೆ ಈ ಒಂದು ಸ್ಟೀಲ್ ಇದ್ರಲ್ಲಿ ಕರಿಬೇಕಾದ್ರೆ ಸ್ವಲ್ಪ ಅದು ನೀಟಾಗಿ ಬೇಕಾಗೋವರ್ಗುನು ನೀವು ಅದನ್ನ ಏನು ಮಿಕ್ಸ್ ಮಾಡಕ್ ಹೋಗ್ಬೇಡಿ, ಇಲ್ಲಾಂದ್ರೆ ಅಂಟ್ಕೊಂಡಂಗೆ ಅನ್ಸುತ್ತೆ. ಹಂಗಾಗಿ ಫಸ್ಟ್ ನಾನು ಬಜ್ಜಿ ಹಾಕಿದ್ನಲ್ಲ, ಅದು ಪೂರ್ತಿಯಾಗಿ ಫ್ರೈ ಆಗಿದೆ. ಇವಾಗ ತೋರಿಸ್ತೀನಿ ನಿಮ್ಗೆ ಎಷ್ಟ್ ಚೆನ್ನಾಗಾಗಿದೆ ಅಂತಂದ್ರೆ, ಎಷ್ಟು ಕ್ರಿಸ್ಪ್ ಆಗಿ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಇಲ್ಲೆಲ್ಲೂ ಕೂಡ ಊದ್ಕೊಂಡಂಗೆ ಆ ಥರ ಏನೂ ಇಲ್ಲ. ಜಾಸ್ತಿ ಸೋಡಾ ಹಾಕಿದ್ರೆ ಸ್ವಲ್ಪ ಉಬ್ಬುತ್ತೆ, ಆದ್ರೆ ಟೇಸ್ಟ್ ಏನು ಅಷ್ಟು ಚೆನ್ನಾಗಿರಲ್ಲ. ಈ ತರ ಕ್ರಿಸ್ಪಿ ಆಗಿದ್ರೇನೆ ಬಜ್ಜಿ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನಾನ್ ತೋರ್ಸಿರುವಂತ ಒಂದು ಮೆಥಡ್ ಅಲ್ಲಿ ನೀವು ಕೂಡ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಈ ತರ ಬಜ್ಜಿಗಳು ಒಂದು ಒಂದು ಎರಡು ಎಕ್ಸ್ಟ್ರಾ ನಾವೇ ತಿನ್ಬಿಡ್ತೀವಿ, ಅಷ್ಟು ಸೂಪರ್ ಆಗಿರುತ್ತೆ. ಅದ್ರಲ್ಲೂ ಮಳೆ ಬರ್ಬೇಕಾದ್ರೆ ತುಂಬಾನೇ ಚೆನ್ನಾಗಿರುತ್ತಲ್ವಾ. ಹಂಗಾಗಿ ಇವಾಗ ಮತ್ತೆ ಇನ್ನೊಂದ್ ಬ್ಯಾಚನ್ನ ಹಾಕೊಳ್ಳೋಣ ಅಂತ ಅನ್ಬಿಟ್ಟು ಒಂದ್ ಬ್ಯಾಚ್ ಹಾಕಿಟ್ಟೆ, ಆಮೇಲೆ ಇನ್ನೊಂದ್ ಬ್ಯಾಚ್ ಹಾಕೊಂಡು ನಿಮ್ಗೆ ತೋರ್ಸೋಣ ಅಂತ ಅನ್ಬಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಇದ್ರಲ್ಲಿ ಆ ಆಲೂಗೆಡ್ಡೆ ಮತ್ತೆ ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ಆ ಬಜ್ಜಿ ಒಳಗಡೆನೆ ಪೂರ್ತಿ ಬಜ್ಜಿ ಪೂರ್ತಿ ಮೆಣಸಿನ್ಕಾಯಿ ಒಳಗಡೆನೆ ಸ್ಟಫಿಂಗ್ ಮಾಡಿ ಮಾಡ್ತಾರೆ, ಗೊತ್ತಿರ್ಬೋದು ನಿಮ್ಗೂನು. ಅದಂತೂ ಸಕ್ಕತ್ತಾಗಿರುತ್ತೆ. ಅದನ್ನು ಮಾಡೋಣ ಅಂತ ಅನ್ಕೊಂಡೆ, ಫಸ್ಟ್ ಇದನ್ನ ಮಾಡಿ ತೋರ್ಸೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದೀನಿ. ಆ ಇವಾಗ ಪೂರ್ತಿಯಾಗಿ ಎರಡು ಬ್ಯಾಚ್ ಅಷ್ಟು ಹಾಕೊಂಡಿದ್ದಾಯ್ತು. ಇನ್ನೊಂದ್ ಬ್ಯಾಚ್ ಆಗೋ ಅಷ್ಟಿತ್ತು, ಅದನ್ನ ಸಂಜೆ ಹಾಕೊಂಡ್ರಾಯ್ತು ಅಂತ ಅನ್ಬಿಟ್ಟು ಆ ಇಲ್ಲಿಗೆನೆ ಆಫ್ ಮಾಡಿದೆ. ಆಮೇಲೆ ಮನೆ ಹತ್ರ ಹೋಗ್ಬೇಕಾಯ್ತು, ಬಸ್ಸಿನ್ಗೆ ಊಟ ಕೊಟ್ಬಿಟ್ಟು ಮನೆ ಹತ್ರ ಹೋಗಿದ್ ಬಂದೆ. ಮನೆ ಹತ್ರ ವಾಟರ್ ಫಾಲ್ ಕೆಲಸ ನಡೀತಾ ಇರೋದ್ರಿಂದ ಒಂದಿಷ್ಟು ಕೆಲಸ ಆಗಿತ್ತು. ಆಮೇಲೆ ನನ್ಗೆ ಯಾಕೋ ಇದು ಚೇಂಜ್ ಮಾಡ್ಬೇಕು, ಇದು ಚೇಂಜ್ ಆಗ್ಬೇಕು ಅಂತ ಅನ್ಸ್ತಾ ಇತ್ತು. ಆಮೇಲೆ ಅವ್ರಿಗೆ ಹೇಳ್ದೆ, ಇಲ್ಲ ಮೇಡಮ್ ಕರೆಕ್ಟ್ ಆಗಿದೆ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ, ತುಂಬಾ ಇದಾಗ್ಬಿಟ್ರೆ ಚೆನ್ನಾಗ್ ಕಾಣಿಸಲ್ಲ ಅಂತ ಮತ್ತೆ ಕನ್ವಿನ್ಸ್ ಮಾಡಿದ್ರು. ಸರಿ ಆಯ್ತು ಅಂತ ಅನ್ಬಿಟ್ಟು ಹೋಗಿದ್ದು ಅಲ್ಲಿಂದ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮ್ಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇವಾಗಿರುವಂತ ಕಿಚನ್ ತುಂಬಾ ದೊಡ್ಡದಾಗಿದೆ, ಇಲ್ಲಿ ಮಾಡಿಸ್ತಾ ಇರುವಂತ ಕಿಚನ್ ಸ್ವಲ್ಪ ಚಿಕ್ಕದಾಗಿದೆ. ನಾನ್ ಚಿಕ್ಕದಾಗೆ ಬೇಕು ಅಂತ ಹೇಳಿದ್ದೆ ಅವ್ರಿಗೆ, ಮನೆಯವ್ರಿಗೆ, ಚಿಕ್ಕದಾಗೆ ಇರ್ಲಿ, ಎಷ್ಟಾಗುತ್ತೋ ಅಷ್ಟು ಕ್ಲೀನಿಂಗ್ ತುಂಬಾನೇ ಹಿಡ್ಸುತ್ತೆ ಅಂತ ಅನ್ಬಿಟ್ಟು ಹಂಗಾಗಿ ಚಿಕ್ಕದಾಗೆ ಮಾಡಿಸ್ಕೊಂಡಿದೀವಿ. ತುಂಬಾನೇ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಏನ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನ ಇಷ್ಟ ಆದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. Thank you.